ಚಂದನ್ ಬಹಳ ವರ್ಷಗಳ ಕನಸು ಫ್ಲಡ್ ಮಾಡಬೇಕು ಅಂತಲ್ಲ ಸಿನ್ಮಾ ಮಾಡಬೇಕು ಅಂತ ಸೊ ಅವಾಗಿಂದ್ ಬರೋ ಈ ಥರ ಒಂದು ಸಿನ್ಮಾ ಮಾಡಿದೀನಿ ಜೊತೆಲಿ ಮಾಡೋಣ ಜೊತೆಲಿ ಮಾಡೋಣ ಅಂತ ಕೊನೆಗೂ ಒಂದು ಆಪರ್ಚುನಿಟಿ ದಟ್ ಈ ಗೇಮಿ ತುಂಬಾ ಚೆನ್ನಾಗಿದೆ ಸಿನ್ಮಾ ಪ್ರತಿ ಸೆಕೆಂಡು ಇಬ್ರು ತಿನ್ಕೊಂಡ್ಬಿಟ್ಟಿದ್ದಾರೆ ಸಿನ್ಮಾನ ಒಂದೊಂದು ಸೀನು ಆ್ಯಂಡ್ ಅಣ್ಣ ಅಂತ ಕರೆದ್ರಲ್ಲ ಇವ್ರನ್ನ ಆಕ್ಚುಲಿ ಈ ಸಿನಿಮಾ ಮಾಡುವಾಗಲೇ ನನಗೂ ಗೊತ್ತಾಗಿತ್ತು ಇವ್ರು ನನಗೂ ಅಣ್ಣ ಆಗಬೇಕು ಅಂತ ಮೈ ಕಝಿನ್ ಆಕ್ಚುಲಿ ಸೊ ಈ ಸಿನಿಮಾ ಮಾಡಬೇಕಾದ್ರೆ ಬಟ್ ಪ್ರತಿಯೊಂದು ತುಂಬ ಚೆನ್ನಾಗಿದೆ ಒಂದ್ಸಲಿ ಒಂದ್ಸರಿ ನೋಡಿದ್ರೆ ಮತ್ತೆ ಮತ್ತೆ ನೋಡಬೇಕು ಅನ್ಸುತ್ತೆ ಸಿನಿಮಾನ ಅಷ್ಟು ಕಾಮಿಡಿ ಇದೆ ಅಂಡ್ ಆಲ್ಸೋ ಈ ಒಂದು ಟೈಮಲ್ಲಿ ಈ ತರ ಒಂದು ಸಿನಿಮಾ ತುಂಬಾ ಬೇಕಾಗಿತ್ತು ನಮ್ಮ ಇಂಡಸ್ಟ್ರಿಗೆ